ಭಾಷೆ ಕನ್ನಡ ರಾಷ್ಟ್ರ ಭಾಷೆ ಹಿಂದಿ ಮರುಭೂಮಿಯಲ್ಲಿ ವಾಸಿಸುವ ಪ್ರಾಣಿ ವಾಂಕಿ ಬುದ್ಧಿವಂತ ಜೀವಿ ಭೂಮಿಯ ಉಪಗ್ರಹ ಚಂದ್ರ ಚಂದ್ರನ ಮೇಲೆ ಬಂದವರು ಗಣಪತಿಯ ಇನ್ನೊಂದು ಹೆಸರು ಗಣಪತಿಯ ತಂದೆ ತಾಯಿ ಹೆಸರು ಪಾರ್ವತಿ ಗಣಪತಿಯ ವಾಹನ ಇಲ್ಲಿ ಭಾರತ ದೇಶದ ಮೊದಲ ಮಹಿಳಾ ಐ ಪಿ ಎಸ್ ಅಧಿಕಾರಿ ಕಿರಣ್ ಕನ್ನಡದ ಮೊದಲ ಕವಿ ರಾಮಾಯಣ ಬರೆದವರು ವಾಂಕಿ ಗ್ರಾವಿಟೇಷನಲ್ ಹೌಸ್ ಕಂಡು ರೈತನ ಮಿತ್ರ ಬೆಳಿ ಚುಕ್ಕಿ ಅಂತ ಯಾವ್ದು ಶ್ರೀರಾಮನ ಭಕ್ತ ಸಾರ್ವತ್ರಿಕ ದ್ರಾವಕ ಪಿಕ್ಚರ್ ಒಳಗ ನಂಬರ್ ಒನ್ ಹೀರೋ ಆಗಿ ಮೊದಲು ಡಾಕ್ಟರ್ ಪ್ರಶಸ್ತಿ ಪಡೆದವರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಭಾರತ ದೇಶದ ಈಗಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಲಕ್ಷ್ಮೀ ಬಸವ ಬಣ್ಣದ ಬಣ್ಣ ಸಸ್ಯದ ಸುಂದರವಾದ ಭಾಗ ರಾಷ್ಟ್ರೀಯ ಆಟ ಹಾಕಿ ಹಾಕಿ ನಮ್ಮ ದೇಹದಲ್ಲಿ ವೆರಿ ಸೆನ್ಸಿಟಿವ್ ಆರ್ಗನ್ ಚರ್ಮ ನಾಲ್ಬಹುದು ಶಾಸ್ತ್ರೀಯ ಡ್ಯಾಮ್ ಎಲ್ಲದ ಆಲಿಮತಿ ಡ್ಯಾಮ್ ಚಿನ್ನದ ಹುಡುಗಿ ತೆರೆ ಕರಿತಾರ ಪಿಜಿಶ ಒಂದು ಗಾದೆ ಮಾತು ಹೇಳು ಕೈ ಕೈ ಸೈಡ್ರು ಬೈನ್ಸ್ರು ಪಂಚಿನ ದೇಗಳು ಹೇಳು ಕಣ್ಣ ಮೂಗ ನಾಲ್ಗಿ ಚರ್ಮ ಕಿವಿ ಒಲಿಂಪಿಕ್ ಕ್ರೀಡಾ ಇತಿಹಾಸದಲ್ಲಿ ವೈಯಕ್ತಿಕ ಚಿನ್ನದ ಪದಕ ಗಳಿಸಿದ ಮೊದಲ ಭಾರತೀಯ ಯಾರು

તજો સિસ્ટર ની સિસ્ટર ની મી જનમિતા ઇંગ્લિશ ને પુદરા કા ચાણ ઇંગ્લિશ ને પુદરા કા છડાવ બાહી લેના કા કમી હોવના કા ગો